ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವೀಡಿಯೋನ ಬೇಬಿ ಕುಚ್ಚನ್ನು ನಾನು ಸ್ಯಾರಿಗೆನೇ ಹಾಕಿ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಎರಡು ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ, ಅಂದರೆ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ. ಸ್ಯಾರಿ ಕಂಪ್ಲೀಟ್ ಕುಚ್ಚು ಮುಗಿಯೋವರೆಗೂ ನಾವು ನಾವು ತಗೊಂಡಿರೋ ಅಂಥ ಥ್ರೆಡ್ನ ಒಂದು ನಂಬರ್ ಇರುತ್ತೆ ಸ್ನೇಹಿತರೆ, ಅದನ್ನು ಹಾಗೇ ಇಟ್ಕೊಂಡಿರಬೇಕು. ಇನ್ ಕೇಸ್ ಏನಾದರೂ ನಮಗೆ ಥ್ರೆಡ್ ಕಡಿಮೆ ಬಂದಿದೆ ಅಂತ ಅಂದಾಗ ನಾವು ಆ ನಂಬರ್ ಏನಿದೆ ಅಲ್ವಾ ಅದನ್ನು ಹೋಗಿ ಅಂಗಡೀಲಿ ಹೇಳಿದ್ರೆ ಆ ನಂಬರ್ ಥ್ರೆಡ್ ಕೊಡ್ತಾರೆ. ಆಗ ತಂದು ಈಸಿಯಾಗಿ ನಾವು ವರ್ಕ್ನ ಶುರು ಮಾಡ್ಕೋಬೋದು. ನಾನಿಲ್ಲಿ ಕುಚ್ಚಾಕೋದಕ್ಕೆ ಅಂತ ನೋಡಿ ಈ ರೀತಿ ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಟೇಬಲ್ನ ಈ ಎಡ್ಜಿಂದ ನೆಕ್ಸ್ಟ್ ಆ ಎಡ್ಜ್ವರೆಗೂ ನಾನು ಇಲ್ಲಿ ತಗೋತಾ ಇದ್ದೀನಿ. ಈ ರೀತಿ ಟೇಬಲ್ಗೆ ಬೇಕಾದರೂ ಸುತ್ಕೋಬೋದು ಅಥವಾ ಎಕ್ಸಾಮ್ ಪ್ಯಾಡ್ಗೆ ಬೇಕಾದರೂ ಸುತ್ಕೋಬೋದು. ಇನ್ನು ಬೇರೆ ಬೇರೆ ಯಾವ ಥರ ಈ ರೀತಿ ಥ್ರೆಡ್ಗಳನ್ನ ತಗೋಬೋದು ಅಂತನ ಆಲ್ರೆಡಿ ನನ್ನ ಚಾನಲಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಒಂದು ಸರಿ ಗೊತ್ತಾಗಿಲ್ಲ ಅಂತಂದರೆ ನೋಡ್ಕೊಳ್ಳಿ. ಸ್ನೇಹಿತರೆ, ನೀವು ವಿಡಿಯೋನ ಯಾವ ರೀತಿ ನೋಡ್ತೀರೋ ಅಂತ ನನಗೆ ಖಂಡಿತ ಗೊತ್ತಿಲ್ಲ. ಯಾಕಂದರೆ ಮೊನ್ನೆ ಒಬ್ಬರು ಕಮೆಂಟ್ ಕೂಡ ಹಾಕಿದರು, ಈ ಈ ರೀತಿ ಥ್ರೆಡ್ಗಳನ್ನ ನೀಡಲ್ಗೆ ಯಾವ ರೀತಿ ಹಾಕ್ಕೊಳ್ಳೋದು ಅಂತನ. ನಾನು ಪ್ರತಿ ವಿಡಿಯೋದಲ್ಲೂ ಆಲ್ಮೋಸ್ಟ್ ತೋರಿಸ್ತಾನೆ ಇರ್ತೀನಿ ನೀವು ಯಾವ ರೀತಿ ಹಾಕ್ಕೋಬೇಕು ಅಂತನ. ವಿಡಿಯೋ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಏನೂ ಅರ್ಥ ಆಗೋದಿಲ್ಲ. ಹಾಗಾಗಿ ನೀವು ಕರೆಕ್ಟಾಗಿ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ, ಆವಾಗ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಇಲ್ಲಿ ನೋಡಿ, ನಾನು ಎಲ್ಲ ಥ್ರೆಡ್ಗಳನ್ನು ಒಂದು ಕಡೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಫ್ಯಾಬ್ರಿಕ್ ಗಮ್ ಏನು ಬರುತ್ತಲ್ವ ಅದನ್ನು ಅಪ್ಲೈ ಮಾಡಿ ಅದು ಸ್ವಲ್ಪ ಡ್ರೈ ಆದಮೇಲೆ ಈ ರೀತಿ ನೀಡಲ್ಗೆ ಹಾಕ್ಕೋಬೇಕು. ತುಂಬ ಈಸಿಯಾಗಿ ಹೋಗುತ್ತೆ ಆವಾಗ. ಹಾಕ್ಕೊಂಡು ಎರಡೂ ಕಡೆ ಇರುವಂಥ ಥ್ರೆಡ್ನ ನಾವು ಸಮವಾಗಿ ಇಟ್ಕೋಬೇಕು. ಮತ್ತು ನಾವು ಗಮ್ ಹಾಕಿ ಏನು ಅಂಟಿಸ್ಕೊಂಡಿರ್ತೀವಲ್ಲ ಥ್ರೆಡ್ಡು, ಆ ಭಾಗನ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿಕೊಂಡು ದಾರಗಳನ್ನೆಲ್ಲ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು. ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿರಬೇಕು. ನೀವು ಏನು ಮಾಡಬೇಕು ಅಂತಂದರೆ, ಫಾಸ್ಟಾಗಿ ಸೀರೆ ಕುಚ್ಚನ್ನು ಕಂಪ್ಲೀಟ್ ಮಾಡ್ಕೋಬೇಕು ಅಂತಂದರೆ ಇದೇ ಥರ ಒಂದೇ ಸರಿ ಒಂದು ನಾಲ್ಕು ನೀಡಲ್ಗೆ ಥ್ರೆಡ್ಗಳನ್ನ ಹಾಕಿ ಇಟ್ಕೊಳ್ಳಿ. ಯಾಕಂದರೆ ನಾವು ಕೆಲಸದ ಮಧ್ಯೆ ಅಗ್ಲಗ್ಲ ನಾವು ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೋತೀವಿ ಅಂತಂದರೆ ಟೈಮ್ ಜಾಸ್ತಿ ನಮಗೆ ವೇಸ್ಟ್ ಆಗುತ್ತೆ. ಹಾಗಾಗಿ ಒಂದೇ ಸರಿ ನೀವು ಥ್ರೆಡ್ನ ಪ್ರಿಪೇರ್ ಮಾಡ್ಕೋಬೇಕಾದ್ರೇ ಒಂದು ನಾಲ್ಕು ಥ್ರೆಡ್ಗೆ ರೆಡಿ ಮಾಡಿ ಇಟ್ಕೊಂಬಿಡಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಈ ರೀತಿ ಒಂದು ಹೇರ್ ಸ್ಟ್ರೈಟ್ನರ್ನ ತೊಗೊಂಡು ಥ್ರೆಡ್ಗಳನ್ನೆಲ್ಲ ಸ್ಟ್ರೈಟ್ ಮಾಡ್ಕೋಬೇಕಾಗತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಹೇರ್ ಸ್ಟ್ರೈಟ್ನರ್ ಇಲ್ಲ ಅಂತಂದರೆ ಐರನ್ ಬಾಕ್ಸಲ್ಲಿ ಐರನ್ ಕೂಡ ಮಾಡ್ಕೋಬೋದು. ಆವಾಗನೂ ನಮಗೆ ಥ್ರೆಡ್ ಈ ರೀತಿ ಸ್ಟ್ರೈಟ್ ಆಗುತ್ತೆ, ಮತ್ತು ನಮಗೆ ವರ್ಕ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ನಾನು ಕೂಡ ಇಲ್ಲಿ ಮೂರು ನೀಡಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ.
ಇನ್ನೂ ಒಂದು ನೀಡಲ್ಗೆ ಹಾಕ್ಕೋಬೇಕಾಗಿತ್ತು, ಬಟ್ ಇಲ್ಲಿ ತೋರ್ಸೋದಕ್ಕೆ ಅಂತ ಒಂದು ಮೂರು ನೀಡಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಆಮೇಲೆ ನಾನು ಇನ್ನೂ ಒಂದಕ್ಕೆ ಹಾಕೋತೀನಿ. ಮತ್ತು ನೀವು ಸ್ಯಾರಿಗೆ ಕುಚ್ಚು ಹಾಕೋಬೇಕಾದ್ರೆ ಈ ರೀತಿ ಒಂದು ಏನಾದರೂ ಬುಕ್ ಇರ್ಬೋದು ಅಥವಾ ಎಕ್ಸಾಮ್ ಪ್ಯಾಡ್ ಇರ್ಬೋದು, ಸ್ವಲ್ಪ ವೆಯ್ಟ್ ಆಗಿರೋದನ್ನೇನಾದರೂ ಸೀರೆ ಮೇಲೆ ಇಟ್ಕೊಂಡಿರಬೇಕು. ಇಲ್ಲಾಂದರೆ ಸೀರೆ ಜಾರಿ ಜಾರಿ ಕೆಳಗಡೆ ಬರ್ತಾ ಇರುತ್ತೆ. ಹಾಗಾಗಿ ಯಾವುದಾದ್ರೂ ವೆಯ್ಟ್ ಇರೋ ಅಂಥದ್ದನ್ನು ಇಟ್ಕೊಂಡು ಶುರು ಮಾಡ್ಕೊಳ್ಳಿ. ನೋಡಿ, ಸ್ಟಾರ್ಟಿಂಗಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಯಾವುದಾದ್ರೂ ಒಂದು ಕಡ್ಡಿನೋ ಅಥವಾ ಅಂದರೆ ಚೂಪಾಗಿರೋ ಥರ ಕಡ್ಡಿನೋ ಅಥವಾ ಕ್ರೋಶ ನೀಡಲ್ಲೋ ಏನಾದರೂ ತೊಗೊಂಡು ಒಂದು ಹೋಲ್ನ ಮಾಡ್ಕೊಳ್ಳಿ. ಯಾಕಂದರೆ ಪಲ್ಲು ಪಾರ್ಟ್ ಏನಿರುತ್ತೆ ಅಲ್ವಾ, ಅದರಲ್ಲೂ ಬಾರ್ಡರ್ ಇರೋ ಅಂಥದ್ದು ಆ ಭಾಗ ತುಂಬಾ ಗಟ್ಟಿಯಾಗಿರುತ್ತೆ ಬಟ್ಟೆ. ಸೊ ಹಾಗಾಗಿ ನೀಡಲ್ಲಿ ಹಾಕಿ ತೆಗಿಬೇಕಾದ್ರೆ ಸ್ವಲ್ಪ ಬೆರಳು ನೋವು ಬಂದಂಗೆ ಆಗ್ತಾಯಿರುತ್ತೆ. ಅದಕ್ಕೆ ಈ ರೀತಿ ಹೋಲ್ ಮಾಡಿಕೊಂಡು ನಾವು ಹಾಕೋಬೇಕಾಗುತ್ತೆ. ಮತ್ತು ಸ್ನೇಹಿತರೆ, ಈಗೇನು ನೀವು ನೋಡ್ತಾ ಇದ್ದೀರಲ್ಲ ಅದು ಜರಿ ಥ್ರೆಡ್ಡು. ಇದಕ್ಕಿಂತ ಚಿಕ್ಕದು ಬರುತ್ತೆ ಮತ್ತು ಈ ಸೈಜಲ್ಲೂ ಕೂಡ ಬರುತ್ತೆ. ಈ ಸೈಜ್ ತೊಗೊಂಡ್ರೆ ನಿಮಗೊಂದು ಫಾರ್ಟಿ ರುಪೀಸ್ ಅಥವಾ ಫಿಫ್ಟಿ ರುಪೀಸ್ ಬೀಳ್ಬೋದು. ಒಂದು ನಾಲ್ಕೈದು ವರ್ಷ ಆದರೂ ಖಾಲಿನೇ ಆಗೋದಿಲ್ಲ, ಹಾಗೇ ಇರುತ್ತೆ ಅದು. ಹಾಗಾಗಿ ಇದೇ ಥರ ತೊಗೊಳ್ಳಿ. ಮತ್ತು ಇದರಲ್ಲಿ ಏನಂದರೆ ಒಳಗಡೆ ಒಂದು ನೂಲು ಥರ ಥ್ರೆಡ್ ಬಂದಿರುತ್ತೆ, ಆ ರೀತಿ ನೋಡಿ ತೊಗೊಳ್ಳಿ ಝರಿ ಥ್ರೆಡ್ನ ತೊಗೋಬೇಕಾದ್ರೆ. ಇದು ತುಂಬ ಗಟ್ಟಿ ಇರುತ್ತೆ, ನಾವು ಎಳೆದ್ರೂ ಆವಾಗ ಕಿತ್ತೋಗೋದಿಲ್ಲ. ಈಗ ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ನ ತೊಗೊಂಡು ನೋಡಿ, ಇಲ್ಲಿ ಒಂದು ಎಳೆನ ಏರಿಸ್ಕೊಂಡು ನಾನು ಇಲ್ಲಿ ಎರಡು ಎಳೆನ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದು ಎಳೆ ನಾವು ನೀಡಲ್ ಹೋಲ್ಗೆ ಹಾಕಿದಾಗ ಅದು ಎರಡು ಎಳೆ ಬರುತ್ತೆ ಕೆಳಗಡೆ. ಆ ರೀತಿ ನಾವು ಈ ಒಂದು ಝರಿ ಥ್ರೆಡ್ನ ಪ್ರಿಪೇರ್ ಮಾಡ್ಕೋಬೇಕು. ನೀವು ಒಂದು ಸರಿ ಹಾಕ್ಕೊಂಡ್ರೆ ಅಟ್ಲೀಸ್ಟ್ ಒಂದು ನಾಲ್ಕರಿಂದ ಐದು ಕುಚ್ಚಿಗೆ ಆಗೋವಷ್ಟು ಹಾಕ್ಕೊಳ್ಳಿ. ಅಗ್ಲಗ್ಲ ನಾವು ಹಾಕ್ಕೊತಾ ಇದ್ದರೆ ಟೈಮ್ ಜಾಸ್ತಿ ವೇಸ್ಟ್ ಆಗುತ್ತೆ. ಹಾಗಾಗಿ ಈಗ ಈ ಕೊನೆಯಲ್ಲಿ ಏನಿರುತ್ತೆ ಅಲ್ವಾ ಎಡ್ಜ್, ಅದನ್ನು ಈ ರೀತಿ ಒಂದು ಗಂಟು ಹಾಕಿ ನಾವು ಇಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಒಂದು ಗಂಟು ಹಾಕಿ ಇಟ್ಕೊಳ್ಳಿ. ಈಗ ನೋಡಿ, ನೀಡಲ್ಲಿಂದ ಈ ರೀತಿ ಥ್ರೆಡ್ನ ಮೇಲೆ ತಗೋಬೇಕು. ಕರೆಕ್ಟಾಗಿ ನಾವು ಮೊದಲನೇ ಕುಚ್ಚು ಏನು ಮಾಡ್ಕೊಂಡಿರ್ತೀವಲ್ವ ಅದೇ ಸಮಕ್ಕೇ ನಾವು ಎರಡನೇ ಕುಚ್ಚನ್ನು ಮಾಡ್ಕೋಬೇಕಾಗುತ್ತೆ. ಈ ರೀತಿ ಕುಚ್ಚನ್ನು ಕೈಯಲ್ಲಿಟ್ಕೊಂಡು ಹೆಮ್ಮಿಂಗ್ ನೀಡಲ್ಲಿಂದ ನಾವು ಈಗ ಇದಕ್ಕೆ ನಾಟನ್ನ ಮಾಡ್ಕೋಬೇಕು. ನಾಟ್ ಹಾಕಬೇಕಾದ್ರೆ ನೋಡಿ, ನಾನು ಯಾವ ರೀತಿ ಮಾಡ್ತಾಯಿದ್ದೀನಲ್ಲ ಅದೇ ರೀತಿ ಮಾಡ್ಕೊಳ್ಳಿ. ಫಸ್ಟ್ ಇಲ್ಲಿ ಒಂದು ರೌಂಡ್ ಹಾಗೇ ಒಂದು ನಾಟ್ ಹಾಕ್ಕೊಂಬಿಟ್ಟು ಅದಾದಮೇಲೆ ಹೂವು ಕಟ್ಟೋ ರೀತಿಯಲ್ಲಿ ಒಂದು ಎರಡರಿಂದ ಮೂರು ಸರಿ ಗಂಟನ್ನು ಹಾಕ್ಕೊಳ್ಳಿ. ಆಗ ನಮಗೆ ಕುಚ್ಚಿನ ಒಂದು ಗಂಟು ಏನಿರುತ್ತೆ ಅಲ್ವಾ ಅದು ಯಾವುದೇ ಕಾರಣಕ್ಕೂ ಬಿಚ್ಚೋಗೋದಿಲ್ಲ. ಈಗ ಕುಚ್ಚನ್ನ ಸ್ವಲ್ಪ ಮೇಲೆ ಎತ್ಬಿಟ್ಟು ಕೆಳಗಡೆ ನಾವೇನು ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ಈ ರೀತಿ ಥ್ರೆಡ್ನ ಆಚೆ ತೊಗೊಂಬಂದು ಕುಚ್ಚನ್ನು ಸಮವಾಗಿ ಕಟ್ ಮಾಡ್ಕೋಬೇಕು.
ಇದೇ ಥರ ಇನ್ನು ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಒಂದು ಅರ್ಧ ಸ್ಯಾರಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಕಲರ್ನ ಹಾಕಿ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಕುಚ್ಚಿಂದ ಕುಚ್ಚಿಗೆ ಹಾಫ್ ಇಂಚ್ ಜಾಗನ ಅಷ್ಟೇ ಬಿಟ್ಕೊಂಡಿದ್ದೀನಿ. ನಾನೊಂದು ಕಣ್ಣಳತೆಲೇ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ನಿಮಗೇನಾದರೂ ಅದು ಗೊತ್ತಾಗಿಲ್ಲ ಅಂತಂದರೆ, ಅಥವಾ ನೀವು ಕುಚ್ಚಾಕೋದಕ್ಕೆ ಬಿಗಿನರ್ಸ್ ಆಗಿದ್ದರೆ, ನೀವು ಒಂದು ಅಳತೆ ಟೇಪ್ ತೊಗೊಂಡು ಒಂದು ಹಾಫ್ ಇಂಚ್ಗೆ ಒಂದೊಂದು ಮಾರ್ಕ್ ಹಾಕಿನೇ ಕುಚ್ಚಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಕನ್ಫ್ಯೂಸ್ ಆಗೋದಿಲ್ಲ ಎಷ್ಟು ಜಾಗ ಬಿಡಬೇಕು ಅಂತ. ಬೇಗ ಬೇಗನ ಕುಚ್ಚಾಕೊಂಡು ಹೋಗ್ಬಿಡ್ಬೋದು. ಹಾಗೆಯೇ ಇಲ್ಲಿ ನಾನು ತೊಗೊಂಡಿರುವಂಥ ಸ್ಯಾರಿ ಬ್ಲೂ ಕಲರು ಹಾಗೆಯೇ ಪ್ಯಾರೆಟ್ ಗ್ರೀನ್ ಕಲರ್ ಇರೋದ್ರಿಂದ ಇಲ್ಲಿ ನಾನು ಅದೇ ಕಲರ್ ಥ್ರೆಡ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಒಂದು ಸ್ಯಾರಿ ಯಾವ ಕಲರ್ ಇರುತ್ತೆ ಅಲ್ವಾ, ಆ ರೀತಿನ ಕಲರ್ ತೊಗೊಂಡು ಹಾಕೋಬೇಕಾಗುತ್ತೆ. ಆಲ್ಮೋಸ್ಟು ಬೇಬಿ ಕುಚ್ಚು ಅಂತಂದರೆ ನಮಗೆ ಎರಡು ಕಲರ್ ಥ್ರೆಡ್ಡಲ್ಲಿ ಹಾಕ್ಕೊಂಡ್ರೇ ಅದು ನೋಡೋದಕ್ಕೆ ಕುಚ್ಚು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಎರಡು ಕಲರ್ ಥ್ರೆಡ್ನೇ ನೀವು ತೊಗೊಂಡು ಹಾಕ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇಲ್ಲಿ ನಾನು ಈ ಒಂದು ಕುಚ್ಚನ್ನು ಹಾಕ್ಕೊಂಡಿದ್ದು ರೆಡಿಯಾಗಿದೆ. ಪೂರ್ತಿ ಸೀರೆನ ನೋಡಿ ಇದೇ ಥರ ನಾನು ಕಂಪ್ಲೀಟ್ ಮಾಡ್ಕೋತೀನಿ. ಮತ್ತು ಸ್ನೇಹಿತರೆ, ಇಲ್ಲಿ ನಾನು ಬೇಬಿ ಕುಚ್ಚಿಗೆ ಎಷ್ಟು ಎಳೆ ಥ್ರೆಡ್ನ ತೊಗೊಂಡಿದ್ದೆ ಅಂತಲೇ ಹೇಳೋದನ್ನು ಮರ್ತೋಗ್ಬಿಟ್ಟೆ. ಎಪ್ಪತ್ತೈದು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ನೀವು ಕೂಡ ಅಷ್ಟೇ ಎಪ್ಪತ್ತೈದು ಅಥವಾ ಎಂಬತ್ತು ಎಳೆ ಥ್ರೆಡ್ನ ತೊಗೊಂಡು ಬೇಬಿ ಕುಚ್ಚನ್ನ ಹಾಕ್ಕೋಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.